ಉತ್ತರ ಕನ್ನಡ ಜಿಲ್ಲೆಯ ಗೋಕರ್ಣದಲ್ಲಿ ರಾಮನ ಹೆಜ್ಜೆ. ರಾವಣನ ಸಂಹಾರ ಮಾಡಿದ ರಾಮಬ್ರಹ್ಮ ಹತ್ಯೆ ದೋಷ ನಿವಾರಣೆಗೆ ತಪಸ್ಸು ಮಾಡಿದ ಸ್ಥಳವೀಗ ಜೀರ್ಣೋದ್ಧಾರದ ಜೊತೆ ಸ್ವಚ್ಛತೆ. ಸುಂದರ ಕಡಲ ತೀರದ ಭಾಗದಲ್ಲಿದೆ ಪುರಾಣ ಪ್ರಸಿದ್ಧ ರಾಮತೀರ್ಥ. ರಾಮನ ಬಾಣದಿಂದ ಉದ್ಭವವಾದ ರಾಮತೀರ್ಥ ಸರ್ವರೋಗ ಕಂಟಕ ನಿವಾರಕ. ಅಯೋಧ್ಯೆ ರಾಮಮಂದಿರ ನಿರ್ಮಾಣವಾದ ನಂತರ ರಾಮತೀರ್ಥದಲ್ಲೂ ಜೀರ್ಣೋದ್ಧಾರ, ಸ್ವಚ್ಛತಾ ಕಾರ್ಯ. ಅಯೋಧ್ಯೆಯಲ್ಲಿ ರಾಮಮಂದಿರ ಉದ್ಘಾಟನೆಗೆ ಕ್ಷಣಗಣನೆ ಪ್ರಾರಂಭವಾಗಿದೆ. ಇತ್ತ ಪ್ರಧಾನಿ ಮೋದಿಯವರು ದೇವಸ್ಥಾನದ ಸ್ವಚ್ಛತೆ ಕಾರ್ಯ ಮಾಡುವ ಮೂಲಕ ದೇವಸ್ಥಾನಗಳ ಸ್ವಚ್ಛತೆಗೆ ಕರೆ ಕೊಟ್ಟರೆ, ಪುರಾಣ ಪ್ರಸಿದ್ಧ ಗೋಕರ್ಣದಲ್ಲಿ ಶ್ರೀರಾಮಬ್ರಹ್ಮ ಹತ್ಯೆ ದೋಷ ನಿವಾರಣೆಗೆ ತಪಸ್ಸು ನಡೆಸಿದ ರಾಮತೀರ್ಥದಲ್ಲಿ ದೇವಸ್ಥಾನ ಜೀರ್ಣೋದ್ಧಾರ ಜೊತೆ ವಿಶೇಷ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿದೆ. ಒಂದೆಡೆ ಸುಂದರ ಕಡಲತೀರ, ಮತ್ತೊಂದೆಡೆ ಹಚ್ಚ ಹಸಿರಿನ ನಡುವೆ ರಾಮನ ಕಾಲದಲ್ಲಿ ತಲೆ ಎತ್ತಿ ನಿಂತಿರುವ ರಾಮಲಕ್ಷ್ಮಣರ ದೇಗುಲ. ಈ ದೇಗುಲದ ಮುಂದಿದೆ ಒಂದು ಭತ್ತದ ಶುದ್ಧ ತೀರ್ಥ. ಹೌದು, ಈ ದೃಶ್ಯ ನೋಡಿದಾಗ ಎಂತವರಿಗೂ ಈ ಸೊಬಗನ್ನು ನೋಡಬೇಕು ಎಂದೆನಿಸುತ್ತದೆ. ಸುಂದರ ಶಾಂತತೆಯ ಪರಿಸರ ಹೊಂದಿರುವ ಈ ರಾಮತೀರ್ಥ ಕ್ಷೇತ್ರ ಹೆಚ್ಚು ಪ್ರಚಲಿತವಿಲ್ಲ. ಆದರೆ ಇತಿಹಾಸ ಪುಟದಲ್ಲಿ ದಾಖಲಾಗಿರುವ ಈ ಕ್ಷೇತ್ರ ರಾಮನ ಹೆಜ್ಜೆ ಗುರುತಿನ ಇತಿಹಾಸ ಹೇಳುತ್ತದೆ. ಇಲ್ಲಿನ ಪುಷ್ಕರಣಿ ರಾಮ ತನ್ನ ಬಾಣದಿಂದ ಸೃಷ್ಟಿಸಿದ ಎಂಬ ದಂತಕತೆ ಇದ್ದು, ಸರ್ವ ಋತುವಿನಲ್ಲೂ ಸ್ಫಟಿಕದಂತೆ ಶುದ್ಧವಾಗಿ ಹರಿಯುತ್ತದೆ. ಇನ್ನು ರಾಮಬಾಣದಿಂದ ರಾವಣನನ್ನು ವಧಿಸಿದ ನಂತರ ಬ್ರಹ್ಮಹತ್ಯೆ ದೋಷ ನಿವಾರಣೆಗಾಗಿ ಇಲ್ಲಿಗೆ ಬಂದು ತಪಸ್ಸು ಆಚರಿಸಿದ ಎಂಬ ಪ್ರತೀತ ಇದ್ದು, ಇಲ್ಲಿನ ರಾಮನ ದೇವಸ್ಥಾನ ಇದಕ್ಕೆ ಸಾಕ್ಷಿ ಎನ್ನುವಂತಿದೆ. ಇನ್ನು ಅಯೋಧ್ಯೆಯಲ್ಲಿ ರಾಮಮಂದಿರ ಉದ್ಘಾಟನೆ ಇದ್ದು, ಈ ವೇಳೆ ಈ ಪುರಾತನ ರಾಮಮಂದಿರದಲ್ಲಿ ವಿಶೇಷ ಪೂಜೆ, ರಾಮಮೂರ್ತಿಯ ಪಲ್ಲಕ್ಕಿ ಉತ್ಸವ, ದೀಪೋತ್ಸವ ಸೇರಿದಂತೆ ಅನೇಕ ವಿಶೇಷ ಧಾರ್ಮಿಕ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿದೆ.
ಗೋಕರ್ಣ ಕ್ಷೇತ್ರದ ರಾಮತೀರ್ಥ ರಾಮ ದೇವಸ್ಥಾನದಿಂದ ವಿಶೇಷ ವಿಚಾರಗಳನ್ನು ಹೇಳಲಿಕ್ಕೆ ಬಯಸುತ್ತೇನೆ. ಈ ಗೋಕರ್ಣ ಕ್ಷೇತ್ರದಲ್ಲಿ ರಾಮತೀರ್ಥ 24 ಗಂಟೆ ತೀರ್ಥ ಬೀಳ್ತಾ ಇರುತ್ತೆ. ಈ ಸ್ಥಳದಲ್ಲಿ ರಾಮ ಲಕ್ಷ್ಮಣ ಸೀತಾ ಸಹಿತ ಆಂಜನೇಯ ಸಹಿತವಾಗಿ ಈ ಜಾಗದಲ್ಲಿ, ರಾಮ ದೇವಸ್ಥಾನದ ಜಾಗದಲ್ಲಿ ತಪಸ್ಸು ಮಾಡಿದ ಜಾಗ. ಕಾರಣ, ಅವರ ಋಷಿಗಳು ಹೇಳಿದ ಪ್ರಕಾರ ರಾವಣ ಬ್ರಹ್ಮಹತ್ಯೆ ದೋಷ ನಿವಾರಣೆಗಾಗಿ ಗೋಕರ್ಣ ಕ್ಷೇತ್ರಕ್ಕೆ ಬಂದು ತಪಸ್ಸು ಮಾಡಿದ ಜಾಗದಲ್ಲಿ ರಾಮತೀರ್ಥ, ರಾಮ ಲಕ್ಷ್ಮಣ ಸೀತಾ ತೀರ್ಥ ಮತ್ತು ರಾಮ ದೇವಸ್ಥಾನ ಇಲ್ಲಿ ಪ್ರಸಿದ್ಧವಾಗಿದೆ. ಕಳೆದ 11 ವರ್ಷಗಳಿಂದ ಈ ದೇವಸ್ಥಾನದಲ್ಲಿ ಸಂಹಿತಾ ಸ್ವಾಹಾಕಾರ ನಡೆಯುತ್ತಾ ಇದ್ದು, ವಿಶೇಷವಾಗಿ ಈ ವರ್ಷ ಅಯೋಧ್ಯ ರಾಮ ಜನ್ಮಭೂಮಿಯ ರಾಮಲಾಲನ ಪ್ರತಿಷ್ಠಾಪನೆಯ ಅಂಗವಾಗಿ 22ನೇ ತಾರೀಕು ಕೂಡ ಇಲ್ಲಿಯ ಉತ್ಸವ ಮತ್ತು ರಾಮತಾರಕ ಹೋಮವನ್ನು ವಿಶೇಷವಾಗಿ ಆಯೋಜಿಸಲಾಗಿದೆ. ಅಂದಿನ.
ಐತಿಹಾಸಿಕ ಸ್ಥಳವಾದ ಈ ರಾಮತೀರ್ಥದಲ್ಲಿ ಇರುವ ರಾಮನ ದೇವಸ್ಥಾನದ ಮೇಲ್ಭಾಗ ಅಲ್ಪ ಹಾಳಾಗಿದ್ದು, ಇದೀಗ ರಾಮನನ್ನು ಕುಲದೈವ ಎಂದು ಆರಾಧಿಸುವ ಶಾಂಡಿಲ್ಯ ಮಹಾರಾಜ ಮುನಿಗಳ ಅನುಯಾಯಿಗಳು ಹಾಗೂ ಸ್ಥಳೀಯ ಭಕ್ತರು ಸ್ವಸೇವೆಯ ಮೂಲಕ ಮೇಲ್ಛಾವಣಿಯ ಹಂಚುಗಳು, ಪಕಾಶಿಗಳನ್ನು ಹೊಸದಾಗಿ ಹಾಕುತ್ತಿದ್ದು, ಸ್ವಚ್ಛತೆ ಕಾರ್ಯ ಸಹ ನಡೆದಿದ್ದು, ಅಯೋಧ್ಯೆ ಬಾಲರಾಮನ ಪ್ರಾಣ ಪ್ರತಿಷ್ಠೆ ದಿನ ತನ್ನ ಗತವೈಭವವನ್ನು ಮತ್ತೆ ಪಡೆಯುವ ಮೂಲಕ ರಾಮಭಕ್ತರಿಗೆ ಈ ಸ್ಥಳ ಕೈಬೀಸಿ ಕರೆಯುತ್ತಿದೆ. ರಾಮ ರಾವಣನನ್ನು ವಧಿಸಿದ ದೋಷ ವಿಮೋಚನೆಗಾಗಿ ಈ ಸ್ಥಳಕ್ಕೆ ಬಂದರೆ ರಾವಣ ಈಶ್ವರನ ಆತ್ಮಲಿಂಗ ತಂದ ಸ್ಥಳವು ಇಲ್ಲಿಯೇ ಇದ್ದು, ಈಶ್ವರನ ಆತ್ಮಲಿಂಗ ಮಹಾಬಲೇಶ್ವರ ಎಂದು ಪ್ರಸಿದ್ಧಿ ಪಡೆದಿದ್ದು ದೈವ ಭಕ್ತರನ್ನು ಇತ್ತ ಸೆಳೆಯುತ್ತಿದೆ. ಹಾಗಾದ್ರೆ ಇನ್ನೇಕೆ ತಡ, ಪ್ರಕೃತಿ ಸೌಂದರ್ಯ ಮಡಿಲಲ್ಲಿ ಇರುವ ಈ ಸ್ಥಳಕ್ಕೊಮ್ಮೆ ಆಗಮಿಸಿ ರಾಮನ ಕೃಪೆಗೆ ಪಾತ್ರರಾಗಿ.
ನಾವು ಹಾವೇರಿ ಜಿಲ್ಲೆ ಹಾನಗಲ್ ತಾಲೂಕು ಮಾರಂಬಿಡ ಮತ್ತು ಬೆಳಗಾಲ್ಪೇಟೆ ಮತ್ತು ಕದಾಂಪುರ, ಸಿದ್ದಾಪುರ, ಔರಾದಿ ಮತ್ತು ಹಸನಾಬಾದಿಂದ ಎಷ್ಟು ಜನ, ಒಂದು 25 ಜನ ಬಂದಿದ್ದೇವೆ. ನಾವು ಮೂಲತಃ ಮಾರಂಬಿಡ ಗ್ರಾಮದವರು. ಆಮೇಲೆ ಇಲ್ಲಿ ನಮ್ಮ ಗುರುಗಳಾದಂಥ ಶಾಂಡಲಿ ಮಹಾರಾಜರ ಅವರ ಸಮಾಧಿ ಇದೆ. ನಾವು ಅವರ ಪ್ರಯುಕ್ತ ಇದು ರಾಮ ಮಂದಿರ ನವೆಂಬರ್ 22ನೇ ತಾರೀಕಿಗೆ ಅಯೋಧ್ಯೆಯಲ್ಲಿ ರಾಮ ಮಂದಿರ ಉದ್ಘಾಟನೆ ಕಾರ್ಯಕ್ರಮ ಇದೆ ಮತ್ತು ಇಲ್ಲಿ ಸಹ ಕಾರ್ಯಕ್ರಮಗಳಿದೆ ಅಂತ ಹೇಳಿದರು. ಮತ್ತು ಅದೇ ನಮ್ಮ ಗುರುಗಳ ಶಿಷ್ಯರಾದಂಥ ಆಡ್ರು ಮತ್ತು ಶೆಟ್ರು ಮತ್ತು ಇನ್ನೊಬ್ರು ಇದ್ದರು ಹಾದಿಮನಿ ಸರ್ ಅಂತೇಳಿ, ಅವರ ಪ್ರಯುಕ್ತ ಮತ್ತು ಅವರ ದರ್ಶನದಿಂದ, ಮಾರ್ಗದರ್ಶನದಿಂದ ಇಲ್ಲಿಗೆ ಬಂದು ನಾವು ಶಾಂಡಲಿ ಮಹಾರಾಜರ ಒಂದು ಸೇವೆಯಿಂದ ಮತ್ತು ರಾಮ ಮಂದಿರದ ಈ ಹಳೆಯ ದೇವಸ್ಥಾನವನ್ನು ಶಿಥಿಲೀಕರಣ ಆಗಿದ್ದರಿಂದ ಮತ್ತೆ ಹೊಸದಾಗಿ ನಿರ್ಮಾಣ ಮಾಡಿ ಹಂಚು ಮತ್ತು ಎಲ್ಲ ಇವುಗಳನ್ನು ಹಾಕಿ ಇದನ್ನು ಮತ್ತೆ ಯಥಾಸ್ಥಿತಿ ಆಗುವ ಹಾಗೆ ಮಾಡ್ತಾಯಿದ್ದೇವೆ.